ಎಲ್ಲರಿಗೂ ನಮಸ್ಕಾರ. ಆ, ಮಾರ್ಚ್ ಹದಿನಾರು ಇಪ್ಪತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಭಾರತ ಚುನಾವಣಾ ಆಯೋಗದವರು ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿ ಘೋಷಣೆಯನ್ನು ಮಾಡಿರುತ್ತಾರೆ. ಅದರಂತೆ ಯಾದಗಿರಿ ಜಿಲ್ಲೆಯಲ್ಲಿ ಸುರ್ಪುರ್ ವಿಧಾನಸಭೆ ಕ್ಷೇತ್ರದಲ್ಲಿ ಶ್ರೀ ಆ, ರಾಜಾ ವೆಂಕಟಪ್ಪ ನಾಯಕ್ ಅವರು ಮೃತಪಟ್ಟಿರುವುದರಿಂದ ತೆರವಾದ ವಿಧಾನಸಭಾ ಸುರ್ಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆಯನ್ನು ಸಹ ಘೋಷಣೆ ಮಾಡಿರುತ್ತಾರೆ. ಸೊ ಇಡೀ ರಾಜ್ಯ ಇಡೀ ರಾಷ್ಟ್ರದಲ್ಲಿ ಏಳು ಏಳು ಹಂತದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆಯಲಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಅದರಲ್ಲಿ ಆ, ನಮ್ಮ ಯಾದಗಿರಿ ಜಿಲ್ಲೆ, ಒಟ್ಟು ಯಾದಗಿರಿ ಜಿಲ್ಲೆಯಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿರುತ್ತವೆ. ಶೋರಾಪುರ, ಶಹಾಪುರ, ಯಾದಗಿರಿ ಮತ್ತು ಗುರುಮಿಟ್ಕಲ್. ಶೋರಾಪುರ, ಶಹಾಪುರ ಮತ್ತು ಯಾದಗಿರಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳು ರಾಯಚೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿರುತ್ತವೆ. ಗುರುಮಿಟ್ಕಲ್ ಕ್ಷೇತ್ರ ಮಾತ್ರ ಕಲಬುರಗಿ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿರುತ್ತದೆ. ಸೊ ಚುನಾವಣೆ ಆಯೋಗದವರು ಶೇರ್ ಮಾಡಿರ್ತಕ್ಕಂತಹ ಈ ಚುನಾವಣಾ ವೇಳಾಪಟ್ಟಿ ಹೀಗಿರುತ್ತದೆ. ಹನ್ನೆರಡು ಏಪ್ರಿಲ್ನಿಂದ ಏಪ್ರಿಲ್ ಹನ್ನೆರಡು ತಾರೀಕಿಂದ ನೋಟಿಫಿಕೇಶನ್ನು ಜಾರಿ ಮಾಡಲಾಗುತ್ತದೆ. ನೋಟಿಫಿಕೇಶನ್ ಜೊತೆಗೆ ನಾಮಪತ್ರ ಸಲ್ಲಿಸುವುದನ್ನು ಸಹ ಹನ್ನೆರಡು ಏಪ್ರಿಲಿಂದ ಆರಂಭವಾಗುತ್ತದೆ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಮತ್ತು ಇಪ್ಪತ್ತನೇ ಏಪ್ರಿಲ್ಗೆ ನಾಮಪತ್ರಗಳ ಪರಿಶೀಲನೆಯನ್ನು ಕೈಗೊಳ್ಳಲಾಗುವುದು. ಇಪ್ಪತ್ತೆರಡನೇ ಏಪ್ರಿಲ್ಗೆ ಯಾರಾದರೂ ನಾಮಪತ್ರ ಹಿಂಪಡೆಯಕ್ಕೆ ಕೊನೆಯ ದಿನಾಂಕ ಆಗುತ್ತದೆ. ಮತ್ತು ಮತದಾನ ಚಲ ಮತದಾನ ಪ್ರಕ್ರಿಯೆ ಆ, ಮೇ ಏಳನೇ ತಾರೀಕು ಮತ್ತು ಮತ ಎಣಿಕೆ ಪ್ರಕ್ರಿಯೆ ಜೂನ್ ನಾಲ್ಕನೇ ತಾರೀಕು. ಒಟ್ಟಾರೆ ಚುನಾವಣಾ ಪ್ರಕ್ರಿಯೆ ಮುಗಿಯುವ ದಿನಾಂಕ ಆರು ಜೂನ್ವರೆಗೆ. ಸೊ ಚುನಾವಣೆಯದು ಘೋಷಣೆ ಆದ ತಕ್ಷಣವೇ ಮಾದರಿ ನೀತಿ ಸಂಹಿತೆ ಜಾರಿಗೆ ಬರುತ್ತದೆ. ಸೊ ಮಾದರಿ ನೀತಿ ಸಂಹಿತೆ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯಿಂದ ಜೂನ್ ಆರವರೆಗೂ ಸಹ ಜಾರಿಯಲ್ಲಿ ಇರುತ್ತದೆ.
Audio Jungle.